ಎರಡು ಸೇರಿ ಬರ್ದವ್ರಂತ ಅವ್ರು ಹೇಳಿದ್ದಾರೆ, ಪೇಪರಲ್ಲಿ ಓದಿದೆ ನಾನು. ಪ್ಯಾಕೇಜ್ ಆಗಿರೋದು ತುಮಕೂರು ಗ್ರಾಮಾಂತರ ಮತ್ತೆ ಪರಮೇಶ್ವರ್ದು ಸೇರಿ ಆಗಿರೋದು ಟೆಂಡರು. ಬರೀಲಿ, ತನಿಖೆ ಮಾಡಲಿ, ನನ್ನ ಸೇರಿಸ್ಕೊಡ್ಲಿ, ನಾನೇ ಕುಮ್ಮಕ್ಕು ಕೊಡೋಣ. ನನಗೇನು ಸರ್ಕಾರದಲ್ಲಿ ಹಣನೇ ಇಲ್ಲ, ನಾನು ಕಾಡಿ ಬೇಡಿ ಭಿಕ್ಷೆ ಬೇಡಿ ತರ್ತಾ ಇದ್ದೀನಿ ದುಡ್ಡನ್ನ ಯಾವುದೋ ಚಿಕ್ಕ ಪುಟ್ಟ ಕೆಲಸಗಳಿಗೆ. ಅದರಲ್ಲಿ ನಾನು ಅದಕ್ಕೆ ಯಾಕೆ ತನಿಖೆಗೆ ಹೆದರ್ಕೊಳ್ಳೋಣ? ಯಾವ ಅಧಿಕಾರಿ ತಪ್ಪು ಮಾಡಿದ್ರೆ ಅವನು ಜೈಲಿಗೆ ಹಾಕ್ತೀನಿ, ನಂದೇನಿದೆ ಅದರಲ್ಲಿ? ನನ್ನ ಸೇರಿಸಿ ತನಿಖೆಗೆ ಆದೇಶ ಮಾಡಲಿ ಅವರು.
ಅಧಿಕಾರಿ ಮನೆ ಕರ್ಸಿದ್ರು ಅಂತ ಹೇಳ್ತಿದ್ರು ಮಾಧ್ಯಮದಲ್ಲಿ ನಿನ್ನೆ.
ಹೌದು, ಹೇಳಿದ್ದೀನಲ್ಲ ನಾನು, ತನಿಖೆ ಮಾಡಲಿ, CCTV footage ಎಲ್ಲ ಚೆಕ್ ಮಾಡಲಿ ಗೌರಿಶಂಕರ್ ಅವರು, ಅವರು ಸೇರಿಸಿ ತನಿಖೆ ಮಾಡಲಿ.
ಏನಕ್ಕೋಸ್ಕರ ಕರ್ಸಿದ್ರು?
ಏನಕ್ಕೆ ಕರೆಸಿದ್ರು? ಒಬ್ಬರು ಮಾಜಿ MLA ಮನೆ ಕರೆಸ್ತಾರೆ ಅಂದ್ರೆ ಏನ್ರಿ ಅರ್ಥ? ಎಲ್ಲ ಅಧಿಕಾರಿಗಳನ್ನ AW PW ಅವ್ರನ್ನ ಕರೆಸ್ತಾರೆ, AW ಅವ್ರನ್ನ ಮೈನರ್ ಇರಿಗೇಷನ್ ಅವ್ರನ್ನ ಕರೆಸ್ತಾರೆ ಅಂತ ಅಂದ್ರೆ, ತಹಸೀಲ್ದಾರ್ನ ಕರೆಸ್ತಾರೆ ಅಂದ್ರೆ ಯಾಕೆ ಕರೆಸ್ತಾರೆ ಅವರು? ಏನು ಅಧಿಕಾರ ಇದೆ ಅವ್ರಿಗೆ? ಅಂದರೆ ದಬ್ಬಾಳಿಕೆ ಮಾಡೋದೆಲ್ಲ ನಡೆಯಲ್ಲ ಅಂತ ಹೇಳ್ತೀನಿ ನಾನು. ಮುಖ್ಯಮಂತ್ರಿಗೆ ಕಾಗದ ಬರಿತೀನಿ, ಈ ಥರ ಎಲ್ಲ ಧೋರಣೆಗಳನ್ನ ಇಟ್ಕೊಳ್ಳೋದ್ರೆ ನೆಟ್ಗಿರಲ್ಲ ಅಂತೇಳಿ.
ಕೋಟ್ಯಾಂತರ ರೂಪಾಯಿ ಹಣ ಸರ್, ಈಗ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಬಳಕೆ ಆಗಬೇಕಾಯ್ತಂತ ಕೋಟ್ಯಾಂತರ ಹಣ ಭ್ರಷ್ಟರ ಪಾಲಾಗಿದೆ.
ತನಿಖೆ ಮಾಡ್ಲಪ್ಪ, ನೋಡಪ್ಪ, ಕೇಳಪ್ಪ, ತನಿಖೆ ಮಾಡಲಿ, ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಳಿ, ನನ್ನ ಸೇರಿಸ್ಕೊಡ್ಲಿ ಲೋಕಾಯುಕ್ತಕ್ಕೆ. ನಾನು ತಪ್ಪಿದ್ರೆ ಶಿಕ್ಷೆ ಮಾಡಕ್ ರೆಡಿ ಇದೀವಲ್ಲ, ನನ್ನ ಮೇಲೆ ಯಾಕೆ ಆರೋಪ ಮಾಡಬೇಕು? ಆರೋಪ ಮಾಡಿದ್ಮೇಲೆ ಕರೆಕ್ಟಾಗಿ ಗೊತ್ತಿದ್ರೆ ಮಾಡಬೇಕು. ಆರೋಪ ಗಾಳಿ ಗುಂಡು ಹೊಡೆದ್ಬಿಟ್ರೆ ಎದುರ್ಕೊಂಡ್ಬಿಡ್ತಾರೆ. ನನ್ನ ಅಸ್ತಿತ್ವಕ್ಕೆ ಬಂದ ಮಾತ್ರ ಭಾಷಣ ಮಾಡಿದ್ರೆ, ಪ್ರೆಸ್ ಮೀಟ್ ಮಾಡಿದ್ರೆ ನೀವು ಮಾಧ್ಯಮದವ್ರು ಕೇಳಬೇಕಲ್ಲ, ನನ್ನ ಪಾತ್ರ ಏನಿದೆ, ನನ್ನ ಮಾತು ಯಾವನ್ ಕೇಳ್ತಾನೆ? ರೂಲಿಂಗ್ ಪಾರ್ಟಿ ಇವ್ರದ್ದು ಮಾತು ಕೇಳ್ತಾರ, ವಿರೋಧ ಪಕ್ಷದಲ್ಲಿರೋರ್ನ ಮಾತು ಕೇಳ್ತಾರ? ಸರ್ಕಾರಗಳು ನಮ್ಮದೇ ನಡೆಯುತ್ತೆ ಈ ಸರ್ಕಾರದಲ್ಲಿ ಎಲ್ಲ ಅವ್ರದ್ದೇ. ಅಲ್ಲಿರೋಂಥ MLAಗಳನ್ನೇ ತೃಪ್ತಿ ಪಡಿಸೋಕ್ಕೆ ಸಿದ್ದರಾಮಯ್ಯವ್ರಿಗೆ ಆಗ್ತಾರೆ, ಬಾಯ್ ಬಡ್ಕೊಳ್ತಿದ್ದಾರೆ, ಇನ್ನು ನಮಗೇನೋ ಸಹಾಯ ಮಾಡ್ತಾರೆ.
ನಿಮ್ಮ ಕ್ಷೇತ್ರಕ್ಕೆ ಅನುದಾನ.